S D P I ಮತ್ತು ಕಾಂಗ್ರೆಸ್ ಒಂದು ನಾಣ್ಯದ ಎರಡು ಮುಖಗಳು, ಅದರ ಜೊತೆ ಜೊತೆಗೆ ಅಪ್ಪ ಒಂದೇ ಅಮ್ಮ ಬೇರೆ ಇರ್ಬೋದು. ಆ ರೀತಿಯಲ್ಲಿ ಇವತ್ತು S D P I Congress ದೋಸ್ತಿಯಾಗಿ ಇವತ್ತು ಕೆಲಸ ಕಾರ್ಯಗಳು ಮಾಡ್ತೀವಿ.
SDPI ಮತ್ತು ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ಶಾಸಕ ಯಶ್ಪಾಲ್ ಸುವರ್ಣ ಹೇಳಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿದ ಅವರು, SDPI ಈವರೆಗೂ ಲೋಕಸಭಾ ಚುನಾವಣೆಗೆ ನಾಮಪತ್ರ ಸಲ್ಲಿಸದಿರುವ ಬಗ್ಗೆ ಪ್ರತಿಕ್ರಿಯಿಸಿದರು. ಮೋದಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ಗಿಂತ ಹೆಚ್ಚು ಪ್ರಭಾವಶಾಲಿಯಾಗಿ ಫೈಟ್ ಕೊಡ್ತೀವಿ ಅಂದಿದ್ದ SDPI ಮೊದಲ ಹಂತದ ನಾಮಪತ್ರ ಪೂರ್ಣಗೊಂಡರೂ ಪಕ್ಷದಿಂದ ಯಾರೊಬ್ಬರೂ ನಾಮಪತ್ರ ಸಲ್ಲಿಸಿಲ್ಲ. ಈ ಬಗ್ಗೆ ಟಾಂಗ್ ಕೊಟ್ಟ ಯಶ್ಪಾಲ್ ಸುವರ್ಣ, ಈ ಹಿಂದೆ ಸಿದ್ದರಾಮಯ್ಯ SDPI ಕಾರ್ಯಕರ್ತರ ಮೇಲಿದ್ದ ಕೇಸ್ಗಳನ್ನು ವಾಪಸ್ ಪಡೆದಿದ್ರು. ಈಗ SDPI ಕಾಂಗ್ರೆಸ್ಗೆ ಬೆಂಬಲ ನೀಡುವ ಮೂಲಕ ಅವರ ಋಣ ತೀರಿಸಿದೆ ಅಂತ ಹೇಳಿದ್ದಾರೆ.
S D P I ಹಾಗೂ ಕಾಂಗ್ರೆಸ್ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. S D P I ಅವರು ಇವತ್ತು ಅವರ ಋಣವನ್ನು ತೀರಿಸುವಂಥ ಕೆಲಸ ಈ ಒಂದು ಲೋಕಸಭಾ ಚುನಾವಣೆ ಮೂಲಕ ಮಾಡಿದ್ದಾರೆ. ಯಾಕೆಂದರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೂಡ ಎಲ್ಲಿ ಕೂಡ ತನ್ನ ಅಭ್ಯರ್ಥಿಗಳನ್ನು ಇಳಿಸದೆ ಅವರಿಗೆ ಈ ಹಿಂದೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅವರು ಭಾಳಷ್ಟು ಪಿ ಎಫ್ ಐ ಇರ್ಬೋದು, ಎಸ್ ಡಿ ಪಿ I ಇರ್ಬೋದು, ಕೆ ಎಫ್ ಡಿ ಕಾರ್ಯಕರ್ತರ ಆ ಕೇಸನ್ನು ಹಿಂಪಡೆದಕ್ಕಾಗಿ ಅವರು ಋಣ ತೀರುವಂಥ ಕೆಲಸ ಮಾಡ್ತಾರೆ. ಈ ಚುನಾವಣೆ ನೇರವಾಗಿ ದೇಶದ ವಿಚಾರದಲ್ಲಿ ಆಗೋ ಚುನಾವಣೆ. ಈಗಾಗಲೇ ಭಾರತ್ ಮಾತಾ ಕಿ ಜೈ, ಅದೇ ರೀತಿ ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದ ಮಣ್ಣು, ನೀರು, ಗಾಳಿಯ ಫಲವನ್ನು ಅನುಭವಿಸಿ ದೇಶದ ವಿರೋಧವಾಗಿ ಪಾಕಿಸ್ತಾನ ಜಿಂದಾಬಾದ್ ಅವರ ವಿರೋಧವಾಗಿರುವ ಈ ಚುನಾವಣೆ ಸಂದರ್ಭದಲ್ಲಿ ಈ ಚುನಾವಣೆ ಈ ಭಾರತ್ ಮಾತಾ ಕಿ ಜೈ, ಅದೇ ರೀತಿ ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಗೆ ಯಾವ ರೀತಿ ಜನರು ಉತ್ತರ ಕೊಡುತ್ತೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕೂಡ ಪಿ ಎಫ್ ಐ ಅವರಿಗೆ, ಎಸ್ ಡಿ ಪಿ I ಅವರಿಗೆ ಡೈರೆಕ್ಟಾಗಿ ಈಗಾಗಲೇ ಫಂಡಿಂಗ್ ಮಾಡ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಎಸ್ ಡಿ ಪಿ I ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವ ಮೂಲಕ ವಸೂಲಾತಿ ದಂಧೆಗೆ ಅವರು ಮುಂದಾಗಿದ್ದಾರೆ. ಕೇವಲ ಬ್ಲ್ಯಾಕ್ ಮೇಲ್ ಮಾಡುವಂಥ ಒಂದು ಕುತಂತ್ರ ಷಡ್ಯಂತ್ರ ಅವರಲ್ಲಿ ಆಗಿದೆ. ಎಸ್ ಡಿ ಪಿ I ಇವತ್ತು ಯಾವುದೇ ರೀತಿಯಲ್ಲಿ ಅವರಿಗೆ ದೇಶದ ಬಗ್ಗೆ ಮಾತಾಡೋದಿರಲಿ, ಈ ಜಾ ಈ ಊರಿನ ಮಣ್ಣಿನ ಬಗ್ಗೆ ಮಾತಾಡುವಂಥ ಯಾವುದೇ ರೀತಿಯ ನೈತಿಕತೆ ಹಕ್ಕುಗಳಿಲ್ಲ. ನೇರವಾಗಿ ಪಾಕಿಸ್ತಾನದ ಪರವಾಗಿರುವವರು ಎಸ್ ಡಿ ಪಿ I ಅಂತ ನಾನು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ಎಸ್ ಡಿ ಪಿ I ಮತ್ತು ಕಾಂಗ್ರೆಸ್ ಒಂದು ನಾಣ್ಯದ ಎರಡು ಮುಖಗಳು, ಅದರ ಜೊತೆ ಜೊತೆಗೆ ಅಪ್ಪ ಒಂದೇ ಅಮ್ಮ ಬೇರೆ ಇರ್ಬೋದು. ಆ ರೀತಿಯಲ್ಲಿ ಇವತ್ತು S D P I Congress ದೋಸ್ತಿಯಾಗಿ ಇವತ್ತು ಕೆಲಸ ಕಾರ್ಯಗಳು ಮಾಡ್ತಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.